ಚಾರ್ಜ್ ಫ್ರೇಮ್ಗೆ ಈಗ ಕೌಂಟ್ ಡೌನ್ ಶುರುವಾಗಿದೆ. ಆರೋಪಿಗಳಿಗೆ ಬಹಳ ಟೆನ್ಷನ್ ಆಗ್ತಾ ಇದೆ. ಸದ್ಯಕ್ಕಂತೂ ಡಿ ಗ್ಯಾಂಗ್ಗೆ ಮಂಡೆ ಬಹಳ ಬಿಸಿಯಾಗಿದೆ. darshan ಮತ್ತು ಗ್ಯಾಂಗ್ನಿಂದ renukaswamy ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಚಾರ್ಜ್ ಫ್ರೇಮ್ಗೆ ಕೌಂಟ್ ಡೌನ್ ಶುರುವಾಗಿದೆ. ಆರೋಪಿಗಳಿಗೆ ಟೆನ್ಷನ್ ಕೂಡ ಆಗ್ತಾ ಇದೆ. ಒಂದು ಕಡೆ ಜೈಲಲ್ಲಿರುವ ಡಿ ಮತ್ತು ಗ್ಯಾಂಗ್ಗೆ ನಾಡಿದ್ದು ಮಹತ್ವದ ದಿನ, ಅಂದ್ರೆ ಸೋಮವಾರ ಬಹಳ ಮುಖ್ಯವಾದಂತಹ ದಿನ. ಚಾರ್ಜ್ ಫ್ರೇಮ್ ಹಿನ್ನೆಲೆ ವಕೀಲರಿಂದ ಆರೋಪಿಗಳನ್ನ ಭೇಟಿ ಕೂಡ ಮಾಡಲಾಗುತ್ತೆ. ಇಂದು ಜೈಲಿನಲ್ಲಿರುವ ಆರೋಪಿಗಳನ್ನ ಭೇಟಿ ಮಾಡಿ ವಕೀಲರು ಚರ್ಚೆ ಕೂಡ ಮಾಡ್ತಾರೆ. darshan, ಪವಿತ್ರ ಮತ್ತು ಆರೋಪಿಗಳ ಪರ ವಕೀಲರು ಭೇಟಿಯನ್ನ ಮಾಡ್ತಾರೆ, ಚರ್ಚೆಯನ್ನು ಕೂಡ ಮಾಡ್ತಾರೆ. darshan ಮತ್ತು ಗ್ಯಾಂಗ್ನಿಂದ renukaswamy ಕೊಲೆ ಆಗಿತ್ತಲ್ಲ, ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಚಾರ್ಜ್ ಫ್ರೇಮ್ಗೆ ಕೌಂಟ್ ಡೌನ್ ಶುರುವಾಗಿದೆ. ಆರೋಪಿಗಳಿಗೆ ಈಗ ಟೆನ್ಷನ್ ಕೂಡ ಆಗ್ತಾ ಇದೆ. ಏನಾಗುತ್ತೆ ನ್ಯಾಯಾಲಯದಲ್ಲಿ ಅಂತ ಆರೋಪಿಗಳೀಗ ಬಹಳ ಟೆನ್ಷನ್ ನಲ್ಲಿದ್ದಾರೆ. ಯಾಕೆಂತಂದ್ರೆ ಸೋಮವಾರ ಮಹತ್ವದ ದಿನ ಆಗುತ್ತೆ. ಈ ಒಂದು d gang ಏನಿದೆ, ಈ ಡಿ ಗ್ಯಾಂಗ್ಗೆ ಮಹತ್ವದ ದಿನ. ಚಾರ್ಜ್ ಫ್ರೇಮ್ ಬಗ್ಗೆ ಆರೋಪಿಗಳ ಜೊತೆ ವಕೀಲರು ಚರ್ಚೆಯನ್ನ ಮಾಡ್ತಾರೆ. ಕೊಲೆ ಆರೋಪ ಒಪ್ಕೊಳ್ತೀರಾ ಅಂತ ಆ ಜಡ್ಜ್ ಪ್ರಶ್ನೆಯನ್ನ ಮಾಡ್ತಾರೆ. ಒಪ್ಕೋತೀರಾ ಇಲ್ವಾ ಏನ್ ಹೇಳಿ ಅಂತ ಪ್ರಶ್ನೆಯನ್ನ ಮಾಡ್ತಾರೆ ಆರೋಪಿಗಳನ್ನ ನ್ಯಾಯಾಧೀಶರು. ಆ ಒಂದು ಸಂದರ್ಭದಲ್ಲಿ ಇವರ ಪ್ರತಿಕ್ರಿಯೆ ಯಾವ ರೀತಿ ಇರಬೇಕು, ಇನ್ನು ಜಡ್ಜ್ ಕೇಳುವಂತಹ ಪ್ರಶ್ನೆಗೆ ಯಾವ ರೀತಿ ಉತ್ತರ ಕೊಡಬೇಕು, ಅದೆಲ್ಲದರ ಬಗ್ಗೆಯೂ ಕೂಡ ಆರೋಪಿಗಳ ಜೊತೆ ವಕೀಲರು ಚರ್ಚೆಯನ್ನ ಮಾಡ್ತಾರೆ. ಜಡ್ಜ್ ಕೇಳುವ ಪ್ರಶ್ನೆಗಳಿಗೆ ಯಾವ ರೀತಿ ಉತ್ತರ ಕೊಡಬೇಕು ಅದು ಬಹಳ ಮುಖ್ಯ ಆಗುತ್ತೆ. ಕೊಲೆ, ಕೊಲೆ ಮಾಡುವ ಉದ್ದೇಶ, ಕಿಡ್ನಾಪ್, ಸಾಕ್ಷ್ಯನಾಶ ಇದೆಲ್ಲದರ ಬಗ್ಗೆಯೂ ಕೂಡ ನ್ಯಾಯಾಧೀಶರು ಪ್ರಶ್ನೆಯನ್ನ ಮಾಡ್ತಾರೆ. ಜೊತೆಗೆ ಪಿತೂರಿ ಆರೋಪ ಕೂಡ ಕೇಳಿ ಬಂದಿತ್ತು. ಹಾಗಾಗಿ ಒಂದು ಪಿತೂರಿ ಆರೋಪಕ್ಕೆ ಹೇಗೆ ಉತ್ತರ ನೀಡಬೇಕು ಅಂತ ವಕೀಲರು ಆರೋಪಿಗಳ ಜೊತೆ ಚರ್ಚೆಯನ್ನ ಮಾಡ್ತಾರೆ. ಕೊಲೆ ಪ್ರಕರಣದ ಬಗ್ಗೆ ಆರೋಪಿಗಳ ಜೊತೆ ಕೆಲವೊಂದಿಷ್ಟು ಸಮಯ ಚರ್ಚೆಯನ್ನು ಕೂಡ ಮಾಡ್ತಾರೆ. ಈ ಒಂದು ಚಾರ್ಜ್ ಫ್ರೇಮ್ ಅನ್ನೋದು ಬಹಳ ಮುಖ್ಯ ಆಗತ್ತೆ. ಆ ಒಂದು ಸಂದರ್ಭದಲ್ಲಿ ನ್ಯಾಯಾಧೀಶರು ಕೇಳುವಂತಹ ಪ್ರಶ್ನೆಗೆ ಇನ್ನು ಸೋಮವಾರ ವಿಚಾರಣೆ ಇರೋದ್ರಿಂದ ನ್ಯಾಯಾಧೀಶರು ನೇರವಾಗಿ ಆರೋಪಿಗಳನ್ನ ಪ್ರಶ್ನೆಯನ್ನ ಮಾಡ್ತಾರೆ. ಈ ಒಂದು ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ, ಜೊತೆಗೆ ಕೊಲೆ ಮಾಡುವ ಉದ್ದೇಶ ಏನಿತ್ತು, ಈ ಕಿಡ್ನಾಪ್ ಅನ್ನ ಯಾವ ಕಾರಣಕ್ಕೆ ಮಾಡಿದ್ರಿ, ಯಾವ ರೀತಿ ಕಿಡ್ನಾಪ್ ಮಾಡಿದ್ರಿ, ಅದೆಲ್ಲದರ ಬಗ್ಗೆ ಕೂಡ ಪ್ರಶ್ನೆಯನ್ನ ಮಾಡ್ತಾರೆ. ಆ ಒಂದು ಪ್ರಶ್ನೆಯನ್ನ ಕೇಳಿದಂತಹ ಸಂದರ್ಭದಲ್ಲಿ ಆರೋಪಿಗಳ ಉತ್ತರ ಯಾವ ರೀತಿ ಇರಬೇಕು, ಯಾವ ರೀತಿ ಉತ್ತರಿಸಬೇಕಾಗತ್ತೆ, ಇದರ ಬಗ್ಗೆ ವಕೀಲರು ಆರೋಪಿಗಳ ಜೊತೆ ಚರ್ಚೆಯನ್ನು ಕೂಡ ಮಾಡ್ತಾರೆ. ಮುಖ್ಯವಾಗಿ ಮೊದಲಿಗೆ ನ್ಯಾಯಾಧೀಶರು ಕೇಳುವ ಪ್ರಶ್ನೆ ಏನು ಅಂತ ಅಂದ್ರೆ, ಈಗ ನಿಮ್ಮ ಮೇಲೆ ಈ ರೀತಿಯ ಕೊಲೆ ಆರೋಪ ಬಂದಿದೆ, darshan ಆಗಿರಬಹುದು, pavithra gowda ಆಗಿರಬಹುದು, ಅಥವಾ ಉಳಿದ ಆರೋಪಿಗಳೇನಿದ್ದಾರೆ ಅವರೆಲ್ಲರನ್ನೂ ಕೂಡ ಈ ಒಂದು ಪ್ರಶ್ನೆಯನ್ನ ಕೇಳ್ತಾರೆ. ನಿಮ್ಮ ಮೇಲೆ ಈಗ ಕೊಲೆ ಆರೋಪ ಕೇಳಿ ಬರ್ತಾ ಇದೆ, ಹಾಗಾಗಿ ನೀವೊಂದು ಈ ಒಂದು ಕೊಲೆ ಆರೋಪ ಏನಿದೆ ಇದನ್ನ ನೀವು ಒಪ್ಕೊಳ್ತೀರಾ ಅಥವಾ ಕೇಸನ್ನ ಮುಂದುವರಿಸ್ತೀರಾ ಎಂಬ ಪ್ರಶ್ನೆಯನ್ನ ಮಾಡ್ತಾರೆ. ಆ ಒಂದು ಸಂದರ್ಭದಲ್ಲಿ ಇವರ ಉತ್ತರ ಯಾವ ರೀತಿ ಇರಬೇಕು ಅದರ ಬಗ್ಗೆ ವಕೀಲರು ಈಗ ಚರ್ಚೆಯನ್ನು ಕೂಡ ಮಾಡ್ತಾರೆ.